ಹಾಯ್, ನಮಸ್ತೆ. ನೀವು ನೋಡ್ತಾ ಇದ್ರ you plus ವಾಹಿನಿಯ funnyjourney ಕಾರ್ಯಕ್ರಮವನ್ನು. ನಾನು ನಿಮ್ಮ ಪ್ರೀತಿಯ ಕುಮಾರೇಶ್. ಇವತ್ತಿನ ಒಂದು ಫನ್ನಿ ಜರ್ನಿಯಲ್ಲಿ ಒಂದು ವಿಶೇಷವಾದಂತಹ ಒಂದು ಟಾಪಿಕ್ ಬಗ್ಗೆ ಮಾತಾಡ್ಲಿಕ್ಕಿದ್ದೀವಿ. ಸಾಮಾನ್ಯವಾಗಿ ಈ ಶಾಪಿಂಗ್ ಅನ್ನ ಜಾಸ್ತಿ ಮಾಡೋದು ಯಾರು? ಹೆಣ್ಮಕ್ಳು ಅಲ್ವಾ? ಹೆಣ್ಮಕ್ಳಿಗೆ ಶಾಪಿಂಗ್ ಅಂತ ಹೇಳಿದ್ರೆ ತುಂಬ ಇಷ್ಟ. ಕಲರ್ ಕಲರ್ ಡ್ರೆಸ್ ಹಾಕೊಳ್ಬೇಕು, ವೆರೈಟಿ ವೆರೈಟಿ ಡ್ರೆಸ್ ಹಾಕೊಳ್ಬೇಕು ಅನ್ನುವಂಥ ಒಂದು ಮೆಂಟಾಲಿಟಿ ಅವರಲ್ಲಿ ಇರುತ್ತೆ. ಹಾಗೆ ಈ ಹೆಣ್ಮಕ್ಳು ಏನಂತ ಹೇಳಿದ್ರೆ, ಒಂದು ಪ್ರೋಗ್ರಾಮ್ಗೆ ಹಾಕಿದಂತಹ ಬಟ್ಟೆನ ಇನ್ನೊಂದು ಪ್ರೋಗ್ರಾಮ್ಗೆ ಹಾಕಲ್ಲ. ಸೊ ಒಂದು ಹಾಕಿದ್ದನ್ನು ಎಷ್ಟು ಸಲ ಹಾಕೋದು, ಅದನ್ನು ಇನ್ನೊಂದು ಪ್ರೋಗ್ರಾಮ್ಗೆ ಹೋಗ್ಬೇಕಾದ್ರೆ ಹೊಸ್ತೆ ಹಾಕೊಳ್ಳೋಣ ಅಂತ ಹಾಕಿದ್ದು ಒಂದೇ ಸಲ, ಆದರೂ ಹೇಳೋದು ಹಾಕಿದ್ದನ್ನು ಎಷ್ಟು ಸಲ ಹಾಕೋದು, ಸೊ ಹೊಸ ಪ್ರೋಗ್ರಾಮ್ಗೆ ಹೊಸತ್ತೆ ಹಾಕೊಂಡು ಹೋಗೋಣ ಅಂತ. ಸೊ ಹೀಗೆ ಒಟ್ಟಿನಲ್ಲಿ ಶಾಪಿಂಗಲ್ಲಿ ಜಾಸ್ತಿ ಇಂಟ್ರೆಸ್ಟ್ ಇರೋದು ಹೆಣ್ಮಕ್ಳಿಗೆ. ಅದಕ್ಕೆ ಇವತ್ತು ಹೆಣ್ಮಕ್ಳ ಡ್ರೆಸ್ಸಿಗೆ ತುಂಬ ರೇಟ್ ಜಾಸ್ತಿ ಇದೆ. ಓಕೆ, ಸೊ ಶಾಪಿಂಗ್ ಕೇವಲ ಡ್ರೆಸ್ ಅಂತಲ್ಲ, ಬೇರೆ ಬೇರೆ ವಸ್ತುಗಳನ್ನು ನಾವು ಮಾಡ್ತಾ ಇರ್ತೀವಿ, ಮನೆಗೆ ಬೇಕಾದಂಥ ಎಲ್ಲ ವಸ್ತುಗಳನ್ನು ಮಾಡ್ತಾ ಇರ್ತೀವಿ. ಸಾಮಾನ್ಯವಾಗಿ ಮಕ್ಕಳು ಶಾಪಿಂಗನ್ನು ಏನೆಲ್ಲ ಮಾಡ್ಬೋದು, ಆ ಶಾಪಿಂಗ್ ಮಾಡುವಂತಹ ಸಂದರ್ಭದಲ್ಲಿ ಏನೆಲ್ಲ ಒಂದು ಫನ್ನಿ ಇನ್ಸಿಡೆಂಟ್ಗಳಾಗಿತ್ತು, ಏನೆಲ್ಲ ಹಠ ಎಲ್ಲ ಆಗಿತ್ತು ಅನ್ನೋದರ ಬಗ್ಗೆ ಇವತ್ತಿನ ಫನ್ನಿ ಜರ್ನಿಯಲ್ಲಿ ನಾವೆಲ್ಲ ತಿಳ್ಕೊಳ್ಳಿಕ್ಕಿದ್ದೀವಿ. ಇವತ್ತಿನ ಫನ್ನಿ ಜರ್ನಿಯಲ್ಲಿ ಒಬ್ಬರು ಎಕ್ಸ್ಪರ್ಟ್ ಇದ್ದಾರೆ. ಇವರು ಆಲ್ರೆಡಿ ಫನ್ನಿ ಜರ್ನಿಯಲ್ಲಿ ಬಂದು ನಮ್ಮನ್ನು ನಗಿಸಿದ್ದಾರೆ. ಸೊ ಅವರು ಮತ್ತೆ ಯಾರು ಅಲ್ಲ, ನಮ್ಮೆಲ್ಲರ ಪ್ರೀತಿಯ ಮನ್ವಿತಾ ಸುಳ್ಯ ಇವತ್ತು ನಮ್ಮ ಫನ್ನಿ ಜರ್ನಿಯಲ್ಲಿ ಮತ್ತೊಮ್ಮೆ ಬಂದಿದ್ದಾರೆ. ನೋಡೋಣ, ಅವರನ್ನು welcome ಮಾಡೋಣ. ಹಾಯ್ ಮನ್ವಿತಾ, ಮತ್ತೊಮ್ಮೆ ಫನ್ನಿ ಜರ್ನಿಗೆ ಬಂದದ್ದು ಹೇಗೆ ಅನಿಸ್ತಾ ಉಂಟು?
ಹಾಯ್. ಖುಷಿ ಅನ್ನಿಸ್ತಾ ಉಂಟು, ಮತ್ತೆ ನಗ್ಬೋದಲ್ಲ, ಇನ್ನೂ ತುಂಬ ನಗ್ಬೋದಲ್ಲ.
ಕಳೆದ ಎಪಿಸೋಡಲ್ಲಿ ನಾವು ನಕ್ಕಿದ್ದೇ ನಕ್ಕಿದ್ದು, ಇಂಜೆಕ್ಷನ್ ಬಗ್ಗೆ ಮಾತಾಡಿದ್ದೇ ಮಾತಾಡಿದ್ದು ಅಲ್ವಾ? ಎಸ್, ಈ ಒಂದು ಫನ್ನಿ ಜರ್ನಿಯಲ್ಲಿ ನಾವು ಮಾತಾಡ್ಲಿಕ್ಕಿರೋ ವಿಷಯ ಶಾಪಿಂಗ್ ಅಲ್ವಾ? ಸಾಮಾನ್ಯವಾಗಿ ಹೆಣ್ಮಕ್ಳು ಜಾಸ್ತಿ ಶಾಪಿಂಗ್ ಮಾಡ್ತಾರಂತ ಒಂದು ಹೇಳ್ತಾರಪ್ಪ, ಹೌದಾ?
ಹೌದು, ಮತ್ತೆ ಹೆಣ್ಮಕ್ಳಿಗೆ ಶಾಪಿಂಗೇ ಅಲ್ಲ ತುಂಬ ಇಷ್ಟ ಆಗೋದು.
ಹೌದು, ತುಂಬ ಇಷ್ಟ ಶಾಪಿಂಗ್ ಅಲ್ವಾ? ಒಂದು ಪ್ರೋಗ್ರಾಮ್ಗೆ ಹಾಕಿದ ಡ್ರೆಸ್ಸನ್ನು ಮತ್ತೆ ಇನ್ನೊಂದು ಪ್ರೋಗ್ರಾಮ್ ಬಂದಾಗ ಹೊಸತೆ ಹಾಕ್ಬೇಕಂತೆ, ಹೌದಾ? ಬೇರೆ ಅದನ್ನೇ ಹಾಕಲ್ಲ, ನೆಕ್ಸ್ಟ್ ರಿಪೀಟ್ ಮಾಡಲ್ಲ ಅಲ್ವಾ? ಹಾಗಾಗಿ ಇವತ್ತೆಲ್ಲ ಹೆಣ್ಮಕ್ಳ ಡ್ರೆಸ್ಸಿಗೆ ತುಂಬ ಕಾಸ್ಟ್ಲಿ ಆಗಿದ್ದು ಅಲ್ವಾ? ನಮಗೆ ನಮ್ಮ ಡ್ರೆಸ್ಸಿಗೆ ಅದು ಸ್ವಲ್ಪ ಒಂದು 500-600 ರೂಪಾಯಿ ಮುಗೀತದೆ. ಹೆಣ್ಮಕ್ಳ ಡ್ರೆಸ್ಸಿಗೆ 1000, 2000, 3000, 5000 ವರೆಗೆ ಇರುತ್ತೆ, ರೈಟ್? ಓಕೆ, ಈಗ ನೀನು ಶಾಪಿಂಗ್ ಮಾಡಿದ್ಯಾ ಅಲ್ವಾ? ಏನೆಲ್ಲ ಕಿರಿಕ್ ಮಾಡಿದ್ಯಾ, ಏನೆಲ್ಲ ಅವಾಂತರ ಆಗಿದೆ
ಶಾಪಿಂಗ್ ಬಂದು ಈಗ ನಾನು ಮಾಲ್ ಅಲ್ಲ,
ಶಾಪಿಂಗ್ ಬಂದು? ಶಾಪಿಂಗ್ ಶಾಪಿಂಗ್
ಓಕೆ, ಈಗ ನಾನು ಶಾಪಿಂಗ್ ಬೆಂಗಳೂರಲ್ಲಿ ಮಾಡಿರೋದನ್ನೇ ಹೇಳ್ತೇನೆ.
ಬೆಂಗಳೂರಲ್ಲಿ ಮಾಡಿರೋದು, ಶಾಪಿಂಗ್ ಮಾಡಿದ್ದು ಬೆಂಗಳೂರಲ್ಲಿ.
ಶಾಪಿಂಗ್ ಮಾಡಿರೋದು.
ಇಲ್ಲಿ ಎಲ್ಲೂ ಸುಳ್ಯದಲ್ಲೂ ಎಲ್ಲೂ ಎಲ್ಲೂ ಅಂಗಡಿ ಅಂದ್ರೆ ಮನ್ವಿತನಿಗೆ ಈ ಸಣ್ಣ ಸಿಟಿದೆಲ್ಲ ಇದಾಗಲ್ಲ, ದೊಡ್ಡ ದೊಡ್ಡ ಸಿಟಿ ಬೆಂಗಳೂರು, ದುಬೈ ಮತ್ತೆ ಮುಂಬೈ, ಚೆನ್ನೈ ಅಂತ ದೊಡ್ಡ ದೊಡ್ಡ ಸಿಟಿನೇ.
ಆ ಇಲ್ಲ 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 ಇಲ್ಲ. ಅಲ್ಲ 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 ಅಲ್ಲ, ಅದು ಇಲ್ಲಿದ ಅಷ್ಟೊಂದು ಫನ್ ಮೂಮೆಂಟ್ಸ್ ಇರ್ಲಿಲ್ಲ, ಅಲ್ಲಿದೆ ತುಂಬಾ ಫನ್ ಇರೋದು.
ಹಂಗೆ ಇಲ್ಲಿ ಅಷ್ಟು ಫನ್ನಿ ಆಗಿರ್ಲಿಲ್ಲ, ಅಲ್ಲಿ ಫನ್ನಿ ಆಗಿರ್ಲಿಲ್ಲ.
ಇರ್ಲಿಲ್ಲ, ಅಲ್ಲಿ ಫನ್ ಇದೆ. ಓಕೆ, ಫಸ್ಟ್ ನಾವು ಓರಿಯನ್ ಮಾಲಿಗೆ ಹೋಗಿದ್ವಿ.
ಎಂಥದ್ದು ಬೋರಿಯನ್?
Orion mall, Orion
ನನಗೆ ಬೋರಿಯನ್ ಅಂತ ಕೇಳ್ತಾ ನನಗೆ ಓರಿಯನ್ ಹಾಂ.
Orion mall. ಅಲ್ಲಿ ಡ್ರೆಸ್ಸಸ್ ಎಲ್ಲ ತುಂಬಾ ಇತ್ತು, ಕಣ್ಣಿಗೆ ಕಂಡದೆಲ್ಲ ಬೇಕು ಬೇಕು ಅಂತ ಅನ್ನಿಸ್ತಿತ್ತು. ಆದ್ರೆ
ಧರ್ಮಕ್ಕೆ ಕೊಡ್ತಾ ಇದ್ರೆ ಎಲ್ಲಾನ ಬಾಚ್ಕೊಂಡು ಬರ್ಬೋದಿತ್ತಲ್ಲ
ಧರ್ಮಕ್ಕೆ ಸಿಕ್ಕಲ್ಲ.
ಅಲ್ವಾ?
ಅದು ಅದು ಬೇಕು ಇದು ಬೇಕು ಅಂತ ಹಠ ಮಾಡ್ತಿದ್ದೆ. ಮೇಕಪ್ ಹತ್ರ ಹೋಗ್ಬೇಕಾದ್ರೆ ಅದು ಕೊಡ್ಸಲ್ಲ ಅಂತ ಹೇಳ್ತಾರಮ್ಮ. ಕೊಡ್ಸಲ್ಲ ಅಂತ ಹೇಳಿದಾಗ ನಾನ್ ಬಿಡ್ತಾನಾ?
ಬಿಡಲ್ಲ, ಯಾರು ಬಿಟ್ರು ಮನ್ವಿತ ಬಿಡಲ್ಲ. ಮೇಕಪ್ ಅನ್ನ ನಮ್ಮ ಮನ್ವಿತ ಬಿಡುದಿಲ್ಲ, ಮೇಕಪ್ ಇಲ್ಲದೆ ಆಗುದಿಲ್ಲಲ್ಲ.
ಅದನ್ ಕೊಡ್ಸಲ್ಲ ಅಂದ್ರೆ ಅಲ್ಲಿಂದ ಬರೋದೇ ಇಲ್ಲ ಅಂತ ಹಠ ಮಾಡ್ತಾನೆ, ಕೂಗ್ತಾನೆ, ಮತ್ತೆ ಅದನ್ನ ಮುರಿದಾಕ್ತಾನೆ.
ಯಾವ್ದನ್ನು ಮುರಿದು ಹಾಕಿದ್ದು?
ಅಲ್ಲ, ಮುರ್ದಾಕ್ತಾನೆ ಅಂತ ಹೆದ್ರಿಸ್ತಾನೆ.
ಯಾವ್ದನ್ನು? ಅಲ್ಲಿದ್ದದ್ದನ್ನೆಲ್ಲ ಮುರಿದಾಕ್ತಿ ಅಂತ. ಓ, ಇಷ್ಟೆಲ್ಲ ಬ್ಲ್ಯಾಕ್ ಮೇಲ್ ಮಾಡ್ತಿದ್ಯಾ ಅಮ್ಮನಿಗೆ?
ಅಲ್ಲಲ್ಲ, ಮುರ್ದಕ್ಕೆ ನಮ್ಗೆ ತಗೋಬೋದಲ್ಲ ಅವಾಗ, ಅಂದ್ರೆ ಅದನ್ನ ತಗೊಳ್ಳೇಬೇಕಾಗ್ತದಲ್ಲ.
ಸೂಪರ್ ಐಡಿಯಾ ಮಾರ್ರೆ ಮನ್ವಿತಂದು. ನೋಡಿ, ಅಮ್ಮ ತೆಗೆದು ಕೊಡ್ಲಿಲ್ಲ ಅಂತ ಹೇಳಿ ಅದನ್ನು ಮುರಿದು ಹಾಕಿದ್ರೆ ಅದನ್ನು ತೆಗೆದು ಕೊಡ್ತಾರಲ್ಲ, ತೆಗೆದು ಕೊಡ್ಲೇಬೇಕು, ಇಲ್ಲ ಅದು ಅಂಗಡಿ ಅವನು ಕೇಳ್ತಾನ. ಸೂಪರ್ ಮೈಂಡ್ ಮಾರ್ರೆ, ಆಗ್ಬೋದು ಇದೆಲ್ಲ. ಎಲ್ಲಿ ನನಗೆ ಅನಿಸ್ತದೆ ನೀವೆಲ್ಲೋ ಇರ್ಬೇಕಿತ್ತು, ನೀವೆಲ್ಲೋ ಎಲ್ಲೋ ಇರ್ಬೇಕಿತ್ತು, ನೀವು ಇಲ್ಲಿದ್ದೀರಾ.
ಏನ್ ಮಾಡೋದು, ಇಲ್ಲೇ ಇರ್ಬೇಕು.
ಕರೆಕ್ಟ್.
ಮತ್ತೆ ಅಲ್ಲಿಂದ ಸಾಕು ಅಂತೇಳಿ ಅಲ್ಲಿಯ ಕಲೆಕ್ಷನ್ ಇಷ್ಟ ಆಗಿಲ್ಲ ಅಂತ ಹೇಳಿ ಲುಲ್ಲು ಮಾಲ್ಗೆ ಬಂದ್ವಿ.
ಲುಲ್ಲು ಮಾಲು, ಲೂಲುವ ಲುಲ್ಲುವ?
ಹಾ, ಲುಲ್ಲು ಲುಲ್ಲು
ಲುಲ್ಲುವ? ನಾನು ಲೂಲು ಕೇಳಿದ್ದೀನಿ, ಲುಲ್ಲು ಇದು ಹೊಸ್ತು ಇರಲಿ, ಲುಲ್ಲು. ಹಾಂ,
ಅದು ಯಾವುದು. ನಾನು ಫಸ್ಟ್ ಬೆಂಗಳೂರಿಗೆ ಹೋಗೋಕ್ಕಿಂತ ಮುಂಚೆ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿದ್ದೀನಿ ಯಾವುದೆಲ್ಲ ಫೇಮಸ್ ಮಾಲ್ ಇದೆ ಅಂತ. ಆವಾಗ
ರಿಸರ್ಚ್ ಮಾಡಿ ಹೋದದ್ದು ಫೀಲ್ಡಿಗೆ. ನಾವೆಲ್ಲ ಹೆಂಗಂತ ಹೇಳಿದ್ರೆ ನಮ್ಮ ಕಣ್ಣಿಗೆ ಯಾವ್ದು ಕಾಣ್ತದೆ, ಅಲ್ಲಿ ಅಲ್ಲಿ ಯಾವ್ದು ಉಂಟು, ಇಲ್ಲಿ ಯಾವ್ದು ಉಂಟು ಅಂತ ಕಣ್ಣಿಗೆ ಕಂಡದನ್ನು ಹೋಗ್ತೀವಪ್ಪ. ಮನ್ವಿತ ಹಾಗಲ್ಲ, ಗೂಗಲಲ್ಲಿ ಸರ್ಚ್ ಮಾಡ್ತಾಳೆ, ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾಳೆ, ಯಾವ ಏನು ಡ್ರೆಸ್ ಶಾಪ್ ಚೆನ್ನಾಗಿದೆ ಅಲ್ಲಿಗೆ ಹೋಗುದು, ಪ್ರೀ ಪ್ಲ್ಯಾನೆಡ್. ಹಾಂ, ಆಗ್ಬೋದಪ್ಪ ಶಾಪಿಂಗ್ ಹಿಂಗೆಲ್ಲ ಮಾಡ್ತೀಯಲ್ಲ.
ಆಮೇಲೆ ಆವಾಗ ಬಂದಿದ್ದು ಏನಂದ್ರೆ ಲುಲು ಮಾಲ್ ಫಸ್ಟ್ ಟೈಮ್ ಅದು ಓಪನ್ ಆಗಿರೋದಷ್ಟೇ, ಅಂದ್ರೆ ನ್ಯೂ ಆಗಿತ್ತದು.
ಹಾಂ ಹಾಂ
ಹೋದ್ವಿ, ಅಲ್ಲಿ ನಂಗೆ ಬೇರೇನ್ ಬೇಡ, ಗೇಮ್ ಸೆಂಟರ್ ಅಂತೂ ತುಂಬಾ ಚಂದ ಇತ್ತು. ಅಲ್ಲಿ ಗೇಮ್ಸೇ ತುಂಬಾ ಫೇಮಸ್ ಆಗಿತ್ತು.
ಹ್ಞೂ. ಆಗ ನೀನು ಎಷ್ಟು ದೊಡ್ಡವಳು ಆಗ? ಎಷ್ಟನೇ ಕ್ಲಾಸ್?
ನಾನು May be 7th.
7th ಸ್ಟ್ಯಾಂಡರ್ಡ್ನ ಹುಡುಗಿ ಗೇಮ್ಸ್,
ಅದು ದೊಡ್ಡವ್ರು ಆಡೋ ಗೇಮ್ಸ್, ಸಣ್ಣ ಮಕ್ಳದಲ್ಲ.
ಅದರಲ್ಲೂ ದೊಡ್ಡ ಸ್ಥಿತಿ ಈಗ. ಆಯ್ತು ಆಯ್ತು, ದೊಡ್ಡವರು ಆಡುವ ಗೇಮ್ಸು. ಹ್ಞೂ ಹ್ಞೂ.
ದೊಡ್ಡವ್ರು ಆಡೋ ಗೇಮ್ಸ್. ನಾನು ಅಮ್ಮನ ಹತ್ರ ಹೇಳಿದ್ದೊಂದೇ, ನಂಗೆ ಏನು ಬೇಡ, ಬರೀ ಗೇಮ್ ಒಳಗೆ ನಂಗೆ ಬಿಡಿ ಅಂತ. ಏನು ಬೇಡ, ಅಲ್ಲಿ ಗೇಮ್ ಸ್ಟಾರ್ಟ್ ಆಗೋದು 1000 ಮೇಲೆಯಿಂದ.
ಮತ್ತೆ ಅದೆಷ್ಟು, ಒಂದು 5 ನಿಮಿಷ ಇರ್ತದ?
ಒಮ್ಮೆ ಆಟ ಆಡಿದ್ ಗೆದ್ರೆ ಏನಾದ್ರು ಟಿಕೆಟ್ ಸಿಕ್ಕಿದ್ರೆ ನಮ್ಗೆ ಗಿಫ್ಟ್ ಏನಾದ್ರು ಸಿಗ್ತದೆ, ಇಲ್ಲಾಂದ್ರೆ ಇಲ್ಲ.
ಇಲ್ಲಂದ್ರೆ ಇಲ್ಲ. 1000ಗೆ 5 ನಿಮಿಷದ ಆಟಕ್ಕೆ 1000. 1000 ಅನ್ನು ಅರ್ನ್ ಮಾಡಬೇಕಾದ್ರೆ 2-3 ದಿನ ಬೇಕಾಗ್ತದೆ, 2 ದಿನ ಬೇಕಾಗ್ತದೆ ಅಲ್ವಾ? ಹಾಂ, ಓಕೆ.
ಅದು ಏನು ಬೇಡ ನಂಗೆ, ಅಲ್ಲಿಗೊಮ್ಮೆ ಹೋಗ್ಲೇಬೇಕು ಅಂತ.
ಹಾಂ ಹಾಂ
ಆಮೇಲೆ ಏನೋ ಕರ್ಕೊಂಡು ಹೋದ್ರು.
ಹಾಂ
ಹೋಗಿ ಬಂದ್ಮೇಲೆ ನಾನ್ ಬಿಡ್ತಾನ, ಮಿಕ್ಕಿದ್ದು ಸಹ ಬೇಕು ಅಂತ ಹಠ. ಅಲ್ಲಿಂದ ನಂಗೆ ಗೇಮ್ಸಲ್ಲೂ ನನಗೆ ಗಿಫ್ಟಾಗಿ ಡಾಲ್ ಸಿಕ್ಕಿತ್ತು.
ಹಾಂ.
ಆದ್ರೂ ಸಹ ಇನ್ನೊಂದು ಡಾಲ್ ಬೇಕು ಅಂತ ಹಠ.
ಅಯ್ಯಯ್ಯೋ ದೇವರೇ,
ಆಮೇಲೆ ಹಾಗೆ ಆಯ್ತು.
ಎಲ್ಲ ಫನ್ನಿಯಾಗಿ ಹೋಯಿತು.
ಮತ್ತೆ ಹೋಯ್ತು.
ಅಂತಿಂತೂ ಈ ಗೇಮ್ ಬೇಕು, ಡಾಲ್ ಬೇಕು ಅಂತ ಹೇಳಿ ಅಮ್ಮನ ಹತ್ರ ಹಠ ಮಾಡಿ ಮಾಡ್ತಾಯಿದ್ವಿ ಅಲ್ವಾ? ಅಲ್ಲ, ಈಗಲೂ ಮನ್ವಿತ ಹಠ ಮಾಡ್ತಾಳೆ ಅಂತ ಒಂದು ನಮಗೊಂದು ಸುದ್ದಿ ಬಂತಪ್ಪ. ಸಿಕ್ಕಾಪಟ್ಟೆ ಹಠ ಮಾಡೋದಂತೆ, ಹೌದಾ ಅಲ್ವಾ?
ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ ಕರೆಕ್ಟ್ ಅಲ್ವಾ? ಏನಾದರೂ ತೆಗೆದು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಸಿಟ್ಟು ಬರುತ್ತೆ ಮನ್ವಿತನಿಗೆ, ಮಾತಾಡಲ್ಲ ಅಲ್ವಾ? ಬಿರಿಯಾನಿ ಮಾಡಲಿಲ್ಲ ಅಂತ ಹೇಳಿದ್ರೆ, ಬಿರಿಯಾನಿ ಮಾಡಲಿಲ್ಲ ಅಂತ ಹೇಳಿದ್ರು ಕೂಗ್ಲಿಕ್ಕೆ ಬರ್ತದೆ. ಬಿರಿಯಾನಿ ಅಂದ್ರೆ ಅಷ್ಟು ಇಷ್ಟನಾ? ಚಿಕನ್ ಬಿರಿಯಾನಿ ಅಂದ್ರೆ ಅಷ್ಟು ಇಷ್ಟ.
ಇಷ್ಟ.
ಅಮ್ಮ ಬಿರಿಯಾನಿ ಮಾಡಲಿಲ್ಲ ಅಂತ ಹೇಳಿದ್ರು ಗರಂ, ಮಾತಿಲ್ಲ, ಹಿಂಗೆ ಸೈಲೆಂಟ್ ಅಲ್ವಾ? ಒಟ್ಟಿನಲ್ಲಿ ಹೇಳಿದ್ದನ್ನು ಮಾಡಬೇಕು ಅಲ್ವಾ? ಓಕೆ, ಮನ್ವಿತಾ ಜೊತೆ ಇನ್ನಷ್ಟು ಮಾತಾಡ್ತೀವಿ. ಇನ್ನೂ ಏನೆಲ್ಲ ಶಾಪಿಂಗ್ ಮಾಡುವಾಗ ಏನೆಲ್ಲ ಕಿರಿಕ್ ಮಾಡಿದ್ಲು, ಏನೆಲ್ಲ ಹಠ ಮಾಡಿದ್ಲು ಅನ್ನೋದನ್ನು ಇನ್ನಷ್ಟು ಹೇಳಲಿಕ್ಕಿದ್ದಾಳೆ. ಸೊ ಅಲ್ಲಿವರೆಗೆ ನಾವು ತಗೊಳ್ಳೋದು ಸಣ್ಣ break.
Fulfilling the dream of students with excellent results, Abhyas the Academy of Learning. Combined coaching for first and second PUC, PCM and PCMB, NEET, CET, JEE coaching is specially offered as weekend batches. 1 year long NEET coaching for NEET repeaters, SBI Banking PO Clerical or IBPS coaching with updated materials courses are available for 6 months. If students are not selected in this, 6 months course will be offered for free for second time. Accommodation facility is made for distance students along with the course. For admission, contact now. Abhyas the Academy of Learning, Lobo Towers, Santakatte, Belthangady. Mobile 9743 289565 or 8095 986259 or 8296003705. Benaka hospital ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742. ತಾಲೂಕಿನ ಜನರ ಮನಗೆದ್ದ ಸಂಸ್ಥೆ ಯಶಸ್ವಿ 24 ವರ್ಷಗಳಿಂದ ಗುಣಮಟ್ಟದ ಸೇವೆಯಲ್ಲಿ Shri Sharada optical scientific optician ಹಾಗೂ crystal opticals and contact lens centre Ujire. ನಮ್ಮಲ್ಲಿ ಮಿತ ದರದಲ್ಲಿ ಉತ್ತಮ ಗುಣಮಟ್ಟದ ದೃಷ್ಟಿ ಕನ್ನಡಕಗಳು ಕ್ಲಪ್ತ ಸಮಯದಲ್ಲಿ ಲಭ್ಯ. ಜೈಸ್ ಹಾಗೂ ಈಸಿಲರ್ ಕಂಪನಿಯ ಎಲ್ಲಾ ತರಹದ ಪ್ರೋಗ್ರೆಸಿವ್ ಗ್ಲಾಸ್ಗಳು ಹಾಗೂ ಟೈಟಸ್ ಕ್ರಿಸಲ್ ಗ್ಲಾಸ್ಗಳು ಲಭ್ಯ. ಕನ್ನಡಕಗಳ ರಿಪೇರಿ ಹಾಗೂ ಕನ್ನಡಕಗಳಿಗೆ ಉಚಿತ ಸರ್ವಿಸ್. ಶ್ರೀ ಶಾರದಾ ನೇತ್ರ ಚಿಕಿತ್ಸಾಲಯ, ಮೊದಲನೇ ಮಹಡಿ, ದಾಮೋದರ ಕೃಪಾ ಮುಖ್ಯ ರಸ್ತೆ, ಬೆಳ್ತಂಗಡಿ. ಸಂಪರ್ಕಿಸಿ 9880807628 ಅಥವಾ 9448501475. Crystal opticals and contact lens centre Ujire, Vishwas city centre ಅಂಚೆ ಕಚೇರಿ ಎದುರು, ಚಾರ್ಮಾಡಿ ರಸ್ತೆ. ಸಂಪರ್ಕಿಸಿ 9480761650 ಅಥವಾ 9880807628.
ಜೀವನದಲ್ಲಿ ಸಕ್ಸಸ್ಫುಲ್ ಆಗಬೇಕು ಅಂತಂದ್ರೆ ನಾವು ಮಾಡೋ ಬಿಸ್ನೆಸ್ ಅಲ್ಲಿ ಸಕ್ಸಸ್ನ ಕಾಣಬೇಕು. ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ಗೆ ಹೊಸ ಲ್ಯಾಂಡ್ ಮಾರ್ಕ್ ರೋಹನ್ ಸಿಟಿ.
ಮಂಗಳೂರಿನ ಬಿಜೈಯಲ್ಲಿರುವ ರೋಹನ್ ಸಿಟಿಯಲ್ಲಿ 550 ಅಪಾರ್ಟ್ಮೆಂಟ್ಸ್, 250ಕ್ಕೂ ಹೆಚ್ಚು commercial shops, restaurant, multipurpose hall, 80,000 square feet ನ the best city club ಜೊತೆಗೆ ಮತ್ತಷ್ಟು ಸೌಲಭ್ಯಗಳು.
ನಿಮ್ಮ ಹೂಡಿಕೆಗೆ ಬೆಸ್ಟ್ ಪ್ರೈಸ್ ಸಿಗುವಾಗ ತಡ ಯಾಕೆ? ನಿಮ್ಮ ಸಕ್ಸಸ್ನ ಹೊಸ address Rohan city, Bejai, Mangaluru.
SDM multi speciality hospital Ujire ಅಪಘಾತ ಮತ್ತು ತುರ್ತು ಚಿಕಿತ್ಸಾ ಘಟಕ, ತೀವ್ರ ನಿಗಾ ಘಟಕ, ಸುಸಜ್ಜಿತ ಹವಾನಿಯಂತ್ರಿತ ಶಸ್ತ್ರಚಿಕಿತ್ಸಾ ಕೊಠಡಿ ಹಾಗೂ ಹೆರಿಗೆ ಕೊಠಡಿಗಳು, ನವಜಾತ ಶಿಶು ತೀವ್ರ ನಿಗಾ ಘಟಕ, ಔಷಧಾಲಯ, ಡಯಾಗ್ನಾಸ್ಟಿಕ್ ಸೌಲಭ್ಯಗಳಾದ ಅತ್ಯಾಧುನಿಕ ಮೆಡಿಕಲ್ ಲ್ಯಾಬೊರೇಟರಿ, ಸುಸಜ್ಜಿತ ಆಧುನಿಕ ಸೇವಾ ಸೌಲಭ್ಯವನ್ನೊಳಗೊಂಡ ಡಯಾಲಿಸಿಸ್ ಸೆಂಟರ್, ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವ 32 slice CT scanning, X-ray, ಹೃದಯ ರೋಗಿಗಳಿಗೆ ಟಿಎಂಟಿ ಟೆಸ್ಟ್ ದಿನದ 24 ಗಂಟೆಯೂ ಲಭ್ಯ. ಶ್ರೀ dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.
ಸಿರಿ ಗ್ರಾಮೋದ್ಯೋಗ ಸಂಸ್ಥೆ ಗ್ರಾಮೀಣ ಭಾಗದಲ್ಲಿ 2004ರಲ್ಲಿ ಆರಂಭವಾದ ಶ್ರೀ dharmasthala ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ಮಹಿಳಾ ಸಬಲೀಕರಣದ ಉದ್ದೇಶವನ್ನಿಟ್ಟುಕೊಂಡು ಗುಣಮಟ್ಟದ ದಿನೋಪಯೋಗಿ ಉತ್ಪನ್ನಗಳನ್ನು ಜನರಿಗೆ ಕೈಗೆಟುಕುವ ಬೆಲೆಯಲ್ಲಿ ಒದಗಿಸುತ್ತಿದೆ. ಗ್ರಾಮೀಣ ಕುಶಲಕರ್ಮಿಗಳ ಕೈಯಲ್ಲಿ ಅರಳುವ ಹಲವಾರು ಉತ್ಪನ್ನಗಳಿಗೆ ಉತ್ತಮ ಮಳಿಗೆ. ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲದೆ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಸಿರಿ ಗ್ರಾಮೋದ್ಯೋಗ ಸಂಸ್ಥೆಗೆ ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಮೆರುಗನ್ನು ನೀಡಿದೆ. ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯಲ್ಲಿ ಪುರುಷರ ಖಾದಿ ಮತ್ತು ಕಾಟನ್ ಡ್ರೆಸ್ಸಸ್, ಮಹಿಳೆಯರ ಮತ್ತು ಮಕ್ಕಳ ನವನವೀನ ವಿನ್ಯಾಸದ ಉಡುಪುಗಳು ಹಾಗೂ ಉಪ್ಪಿನಕಾಯಿ, ಅಗರಬತ್ತಿ, ಆರೋಗ್ಯದಾಯಕ ಪೇಯಗಳು, ಸಿರಿಧಾನ್ಯಗಳು ಹೀಗೆ ಹಲವಾರು ಉತ್ಪನ್ನಗಳನ್ನು ತಯಾರಿಸಿ ಗ್ರಾಹಕರಿಗೆ ನೀಡುತ್ತಿದೆ. ಅತ್ಯುತ್ತಮ ಗುಣಮಟ್ಟ, ಕಡಿಮೆ ದರ ಸಿರಿ ಉಡುಪುಗಳ ವಿಶೇಷತೆ. 16 ವರ್ಷಗಳಿಂದ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅಂದಿನಿಂದ ಇಂದಿನವರೆಗೂ ಗ್ರಾಹಕರ ಮೆಚ್ಚಿನ ಹಾಗೂ ಗುಣಮಟ್ಟದ ಬಟ್ಟೆಗಳು ಮತ್ತು ಇತರ ಉತ್ಪನ್ನಗಳು ಲಭ್ಯ. ಶ್ರೀ dharmasthala ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ತನ್ನದೇ ಆದ ಮಳಿಗೆ, ಲೈನ್ ಸೇಲ್ ಹಾಗೂ ರಾಜ್ಯದಾದ್ಯಂತ 300ಕ್ಕೂ ಹೆಚ್ಚು ಗ್ರಾಮೀಣ ಮಳಿಗೆಗಳನ್ನು ತೆರೆದು ಗ್ರಾಹಕರನ್ನು ತಲುಪುತ್ತಿದೆ. ಇದೀಗ ನಿರುದ್ಯೋಗಿ ಯುವಕ ಯುವತಿಯರಿಗೆ ಸ್ವರ್ಣಾವಕಾಶ. ತಮ್ಮದೇ ಆದ ಅಥವಾ ಬಾಡಿಗೆ ಆಧಾರಿತ ಮಳಿಗೆಗಳು ಇದ್ದಲ್ಲಿ 1 ಲಕ್ಷದ ಬಂಡವಾಳವನ್ನು ವಿನಿಯೋಗಿಸಿ ಸ್ವಂತ ಉದ್ಯಮವನ್ನು ಆರಂಭಿಸುವ ಅವಕಾಶವನ್ನು ಸಿರಿ ಸಂಸ್ಥೆ ಒದಗಿಸುತ್ತಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ dharmasthala ಸಿರಿ ಗ್ರಾಮೋದ್ಯೋಗ ಸಂಸ್ಥೆ, ಟಿಬಿ ಕ್ರಾಸ್, ಬೆಳ್ತಂಗಡಿ. ದೂರವಾಣಿ ಸಂಖ್ಯೆ 08256234760.
ಓಕೆ ಮನ್ವಿತಾ, ನೀನಂತೂ ಹಠ ಮಾಡ್ತಿದ್ದಿ, ಮುರಿದಾಕ್ತಿದ್ದಿ ಅಲ್ವಾ?
ಮುರ್ದ ಹಾಕಿಲ್ಲ, ಎದ್ರಿಸ್ತಿದ್ದೆ.
ಹೆದರಿಸುದು ಅಮ್ಮನನ್ನ ಬ್ಲ್ಯಾಕ್ ಮೇಲ್ ಮಾಡೋದು. ನೀವು ತೆಗೆದು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಮುರಿದಾಕ್ತೀನಿ ಅಂತ. ನೋಡಿ, ಈ ಪಾಯಿಂಟ್ ಅನ್ನು ತಕೊಳ್ಳಿ. ಇನ್ನೇನಾದರೂ ಅವಳು ಹಠ ಮಾಡಿದರೆ ಈ ಡೈಲಾಗನ್ನು ಹೇಳ್ತಾಳೆ, ಅಮ್ಮ ನೀವು ತೆಗೆದು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಮುರಿದಾಕ್ತೀನಿ ಅಂತ. ಮುರ್ದಾಕಲ್ಲ,
ಮುರ್ದಾಕಿದ್ರೆ ಹೋಯ್ತು ಕತೆ.
ಮುರಿದು ಹಾಕಲ್ಲ, ನಿಮ್ಮನ್ನು ಸುಮ್ಮನೆ ಹೆದರಿಸುದು ಅವಳು ಅಷ್ಟೇ. ಅರ್ಥ ಆಯ್ತಾ? ನೀವೇನು ಹೆದರ್ಕೊಳ್ಬೇಡಿ ಆಯ್ತಾ? ಸೊ ಅವಳು ಮಾತಾಡೋದು ಎಲ್ಲ ಗೊತ್ತಾಗ್ತಾ ಉಂಟು ಎಲ್ಲ ವಿಷಯಗಳು. ಓಕೆ, ಇನ್ನೇನೆಲ್ಲ ಮಾಡಿದ್ಯಾ ಎಂತ?
ಇನ್ನು ನಾನು ಸ್ಕೂಲಿಗೆ ಹಾಕಿದ ಡ್ರೆಸ್ಸನ್ನ ಹಾಕುದಿಲ್ಲ, ನಂಗೆ ಹೊಸತ್ತು ಬೇಕು ಅಂತ.
ಆಗ ನಾವು ಹೇಳಿದ್ದು, ಒಂದು ಪ್ರೋಗ್ರಾಮ್ಗೆ ಹಾಕಿದ್ದನ್ನ ಇನ್ನೊಂದು ಪ್ರೋಗ್ರಾಮ್ಗೆ ಹೆಣ್ಮಕ್ಳು ಹಾಕಲ್ಲ. ಅದಕ್ಕೆ ಯೂನಿಫಾರ್ಮ್ ಇರುತ್ತಲ್ಲ, ಯೂನಿಫಾರ್ಮು, ಅದನ್ನು ಹಾಕಿದ್ದನ್ನೇ ಹಾಕ್ಲಿಕ್ಕೆ ಬೋರ್ ಆಗ್ತದೆ, ಬೇಜಾರಾಗ್ಬಿಡುತ್ತೆ.
ಅದು ಹಾಕ್ಲೇಬೇಕಲ್ಲ ಸ್ಕೂಲಿಗೆ.
ಹಾಕ್ಲೇಬೇಕು, ಕರೆಕ್ಟ್. ಹಾಂ, ಈಗ ಯಾಕೆ ಹಾಕಲ್ಲ ಅಂತ ನೀನು ಹಠ ಹಿಡ್ದದ್ದು?
ಅದು ಎಷ್ಟು ಸತಿ ಹಾಕುದು, ಹಾಕಿದ್ರೆ ಹಾಕ್ಬೇಕಾ? ಅದು ಒಮ್ಮೆ ಅದು ಹಾಕಿ ಆ ಲುಕ್ ಎಲ್ಲ ನೋಡಿ ಎಷ್ಟು ಸತಿ ಸಾಕಾಯ್ತು ಅದನ್ನ ನೋಡಿ ನೋಡಿ ಅದಕ್ಕೆ.
ಸಾಕಾಯ್ತಂತ ನಾವು ಅದನ್ನು ಹಾಕಿದ್ದನ್ನು ಹಾಕಿ ಎಷ್ಟು ಸಲ ಹಾಕುದಂತ ಬೋರಿಂಗ್. ಅದಕ್ಕೆ ಏನು ಮಾಡಿದ್ದಿ?
ಅದಕ್ಕೆ ತೆಗೆದು ಕೊಡಲ್ಲ ಅಂದ್ರೆ ಮಾತೇ ಆಡಲ್ಲ. ಆಮೇಲೆ ಇದ್ದ ವಸ್ತುನೆಲ್ಲ ಎಳ್ದಾಕ್ತಾನೆ, ಜೋರು ಕೂಗ್ತಾನೆ.
ಹಾಂ,
ಆಮೇಲೆ ಆ ಡ್ರೆಸ್ ನೀನು ಹಾಕುದೇ ಇಲ್ಲ ಅಂತೇಳಿ ಬಿಸಾಡ್ತಾನೆ.
ಬಿಸಾಡುದು.
ಮತ್ತೆ ಕೂಗ್ತಾ ಇರ್ತಾನೆ, ಅಮ್ಮನ ಹತ್ರ ಮಾತಾಡೋದು ಕೂರ್ತಾನೆ, ತೆಗೆದುಕೊಳ್ಳಲ್ಲ ಅಂತ ಹೇಳಿದ್ರೆ.
ಅಯ್ಯಯ್ಯೋ,
ಅವೆಲ್ಲ ಹೇಗಾದ್ರು ಮಾಡಿ ಅಪ್ಪನ ಹತ್ರ ದುಡ್ಡು ಕೇಳಿ ತಗೊಳ್ಳೋದು.
ಈ ಅಪ್ಪಂದಿರು ಇದ್ದಾರಲ್ಲ, ಫೈನಲಿ ಸೊಲ್ಯೂಷನ್ ಅಪ್ಪಂದಿರಲ್ವಾ. ಈಗ ಅಮ್ಮನ ಕೈಲಿ ಏನು ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಅಪ್ಪನ ಹತ್ರ ಹೋಗೋದು.
ಅಪ್ಪನ ಹತ್ರ ಕೇಳು.
ಅಪ್ಪನ ಹತ್ರ ಹೋಗ್ಬಿಟ್ಟು ಹಿಂಗೆ ಅಪ್ಪ ಹೀಗೆ ಫಸ್ಟ್ ಹೋಗೋದು. ನಾನು ಹೆಣ್ಮಕ್ಳು ಹೋಗೋದು ಹೇಗಂತ ಹೇಳಿದ್ರೆ ಹಾಗೆ ಹೀಗೆ ಸವರೋದು, ಹಿಂಗೆ ಹೀಗೆ ಸವರ್ಬಿಟ್ಟು ಆಗ ಕೇಳ್ತಾರೆ, ಏನು ಮಗಳೇ ಯಾಕೆ ಸವರ್ತಾ ಇದ್ಯಾ? ಅಪ್ಪ ನನಗೆ ಡ್ರೆಸ್ ಬೇಕು. ಹೀಗೆ ಸವರಿಕೊಂಡು ಅಪ್ಪ ನನಗೆ ಡ್ರೆಸ್ ಬೇಕು ಅಂತ ಹೇಳಿದಾಗ ಯಾವ ಅಪ್ಪನ ಮನಸ್ಸು ಕರಗಲ್ಲ ಹೇಳು ಅಲ್ವಾ? ಮಗಳು ಹೇಳಿದ ಮೇಲೆ ತೆಗೆದುಕೊಡದೆ ಇರ್ಲಿಕ್ಕಾಗ್ತದ? ಅಮ್ಮ ಆದರೂ ಇಲ್ಲ ಅಂತ ಹೇಳ್ತಾರೆ, ಅಪ್ಪಂದಿರು ಇಲ್ಲ ಅಂತ ಹೇಳಲ್ಲ.
ಅದೇ ಹೇಳಲ್ಲ.
ಅದು ಮಗಳಿಗೆ ಯಾವತ್ತೂ ಇಲ್ಲ ಅಂತ ಹೇಳೋದೇ ಇಲ್ಲ ಅಲ್ವಾ? <laughs> ಅದಕ್ಕೆ ಹೆಣ್ಮಕ್ಳಿಗೆ ಅಪ್ಪ ಅಂದ್ರೆ ಬಹಳ ಇಷ್ಟ ಅಲ್ವಾ?
ಹ್ಮ್.
ಕೇಳಿದ್ದೆಲ್ಲ ತೆಗೆದು ಕೊಡ್ತಾರೆ.
ಕೇಳಿದೆಲ್ಲ ಕೊಡ್ತಾರೆ.
ಅಪ್ಪಂದಿರ ವಿಚಾರ ಹಾಗೆ, ಕೇಳಿದ್ದೆಲ್ಲ ತೆಗೆದು ಕೊಡ್ತಾರೆ ಅಂತ. ಅದಕ್ಕೆ ನೀನು ಯೂನಿಫಾರ್ಮು ಹಾಕೊಳ್ಳಲ್ಲ ಅಂತೇಳಿ ಹೊಸ ಡ್ರೆಸ್ ಬೇಕು ಅಂತೇಳಿ ಹಠ ಹಿಡಿತಿದ್ದಿ ಅಲ್ವಾ? ಮತ್ತೆ ಇನ್ನೇನಾದ್ರು?
ಅಂದ್ರೆ ಮತ್ತೆ ಬೇರೆಯವ್ರದ್ದು ನೋಡಿ ನಾವು ನಮ್ಗೆ ಅಂಥದ್ದೇ ಬೇಕು, ಅವಳ ಥರ ಡ್ರೆಸ್ ಬೇಕು, ಹಂಗೆ ಹಿಂಗೆಲ್ಲ ಹೇಳ್ತೀವಿ.
ಈ ಹೆಣ್ಮಕ್ಳಿಗೆ ನಂಜು ಜಾಸ್ತಿ ಅಲ್ವಾ? ಇನ್ನೊಬ್ರು ಏನು ಡ್ರೆಸ್ ಹಾಕೊಳ್ತಾರೆ ಅದೇ ಬೇಕು ನಮಗೆ, ಇನ್ನೊಬ್ರು ಹೆಂಗ್ ಮೇಕಪ್ ಮಾಡ್ತಾರೆ ಅದೇ ನಮ್ಗೆ ಮೇಕಪ್ ಮಾಡಬೇಕು ಅಂತೆಂತೂ ಸಖತ್ತಾಗಿತ್ತು ಅಲ್ವಾ? ನಾವು ಮನ್ವಿತಾ ಜೊತೆ ಶಾಪಿಂಗ್ ಬಗ್ಗೆ ಮಾತಾಡ್ತಾ ಇದ್ವಿ. ಇವತ್ತಿನ ಒಂದು ಫನ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀವಿ. ಯಾಕಂದ್ರೆ ಮನ್ವಿತಾ ಇದ್ದಾಳೆ ಅಂದಮೇಲೆ ಅಲ್ಲಿ ಫನ್ ಇರಲೇಬೇಕು. ಓಕೆ ಓಕೆ, ಹೇಗನಿಸ್ತು?
ಸೂಪರ್.
ಸೂಪರ್.
ನಗಡಿ ನಗಡಿ ಸುಸ್ತಾಯ್ತು.
ನಗಡಿ ನಗಡಿ ಸಾಕಾಯ್ತು. ಯಾಕಂದ್ರೆ ನಗು ಅನ್ನುವಂಥದ್ದು ನಮ್ಮ ಜೀವನದಲ್ಲಿ ಅಮೂಲ್ಯವಾದದ್ದು ಅಲ್ವಾ? ನಗ್ತಾ ಇರಬೇಕು. ಸಾಕಷ್ಟು ನಮ್ಮ ಜೀವನದಲ್ಲಿ ಕಷ್ಟ ನೋವು ಅದೆಲ್ಲ ಇರುತ್ತೆ, ಅದೆಲ್ಲವನ್ನ ಬದಿಗಿಟ್ಟು ನಾವು ನಗ್ತಾ ಇರುವಂಥದ್ದು ಇದೆಯಲ್ಲ, ಇದು ನಮ್ಮ ಆರೋಗ್ಯಪೂರ್ಣವಾದಂತಹ ಒಂದು ಜೀವನಕ್ಕೆ ನಗು ಸಹಕಾರಿ ಆಗುತ್ತೆ. ಹಾಗಾಗಿ ನಗ್ತಾ ಇರಬೇಕು, ಎಷ್ಟೇ ಕಷ್ಟ ಇದ್ರೂ ನಗ್ತಾ ಇರಬೇಕು, ನಗಿಸ್ತಾ ಇರಬೇಕು.
ಹ್ಮ್.
Okay, thank you so much ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಬಂದದಕ್ಕೆ.
Welcome.